ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ತನ್ನ ಮೇಲೆ ಯುದ್ಧಕ್ಕೆ ಬಂದ 7 ಮಂದಿ ಮಂತ್ರಿಕುಮಾರರನ್ನು ಕೊಂದುದು ಎಂಬ 45ನೆಯ ಸರ್ಗಕ್ಕೆ ಸ್ವಾಗತ. ರಾವಣನಿಂದ ಪ್ರೇರಿತರಾದ ಆ 7 ಮಂದಿ ಮಂತ್ರಿಪುತ್ರರು ಜಂಬುಮಾಲಿಯು ಹತನಾದ ನಂತರ 7 ಅಗ್ನಿಜ್ವಾಲೆಗಳಂತೆ ಬೆಳಗುತ್ತಾ ರಾಜಗೃಹದಿಂದ ಹೊರಟರು. ಆ 7 ಮಂದಿಯು ಮಹಾಬಲಾಢ್ಯರು, ಶಸ್ತ್ರಾಸ್ತ್ರಗಳನ್ನು ಬಲ್ಲವರಲ್ಲಿ ಮೇಲೆನಿಸಿಕೊಂಡವರು. ಇಂತಹ ಮಂತ್ರಿಪುತ್ರರು ಒಬ್ಬೊಬ್ಬರು ತಮ್ಮ ತಮ್ಮ ದೊಡ್ಡ ಸೈನ್ಯಗಳನ್ನು ಸೇರಿಸಿಕೊಂಡು ಧನುರ್ಧಾರಿಗಳಾಗಿ ಹನುಮಂತನನ್ನು ಜಯಿಸುವುದಕ್ಕೆ ನಾನು ತಾನೆಂಬ ಮಹೋತ್ಸಾಹದಿಂದಲೇ ಬಂದರು. ಈ ಮಂತ್ರಿಕುಮಾರರೆಲ್ಲರೂ ಚಿನ್ನದ ಕುಸುರಿಗಳಿಂದ ಅಲಂಕೃತವಾಗಿಯೂ ಧ್ವಜ ಪತಾಕೆಗಳಿಂದ ಶೋಭಿತವಾಗಿಯೂ ಮೇಘಧ್ವನಿಯಂತೆ ಗಂಭೀರ ಧ್ವನಿಯುಳ್ಳದ್ದಾಗಿಯೂ ಉತ್ತಮಾಶ್ವಗಳಿಂದ ಕೂಡಿದುದಾಗಿಯೂ ಇರುವ ದೊಡ್ಡ ದೊಡ್ಡ ರಥಗಳನ್ನೇರಿ ಚಿನ್ನದಿಂದ ಚಿತ್ರಕಾರ್ಯ ಮಾಡಲ್ಪಟ್ಟ ಧನುಸ್ಸನ್ನು ಹಿಡಿದು ಆಗಾಗ ಅದನ್ನು ಮಹೋತ್ಸಾಹದಿಂದ ಟಂಕಾರ ಮಾಡುತ್ತಾ ಮುಂದೆ ಸಾಗಿ ಬರುತ್ತಿರಲು ಮಿಂಚಿನಿಂದ ಕೂಡಿದ ಮೇಘ ಸಮೂಹಗಳಂತೆ ತೋರುತ್ತಿದ್ದರು. ಮೊದಲೇ ಕಿಂಕರರೆಂಬ ಮಹಾವೀರ ರಾಕ್ಷಸರು ಹನುಮಂತನಿಂದ ಹತರಾಗಿರುವಾಗಲೂ ಈ ಮಂತ್ರಿಪುತ್ರರು ಹೀಗೆ ಮಹೋತ್ಸಾಹದಿಂದ ಆ ಹನುಮಂತನೊಡನೆಯೇ ಯುದ್ಧಕ್ಕೆ ಹೊರಟಿರುವುದನ್ನು ನೋಡಿ ಇವರ ಮಾತೆಯರು, ಮಿತ್ರರು, ಬಂಧುಗಳು ಮುಂದೆ ಇವರ ಗತಿಯೇನಾಗುವುದೋ ಎಂದು ಭಯದಿಂದ ತತ್ತಳಿಸಿ ನೋಡುತ್ತಿದ್ದರು. ಆ ಮಂತ್ರಿ ಪುತ್ರರೇಳು ಮಂದಿಯು ಬಂಗಾರದ ವೀರಭೂಷಣಗಳನ್ನು ತೊಟ್ಟು ಒಬ್ಬರ ಮೇಲೊಬ್ಬರು ನಾನು ತಾನೆಂದು ನುಗ್ಗುತ್ತಾ ತೋಟದ ಬಾಗಿಲಿಗೆ ಬಂದು ಅದರ ಹೊರಬಾಗಿಲಲ್ಲಿ ಯುದ್ಧಾರ್ಥಿಯಾಗಿ ನಿಂತಿದ್ದ ಹನುಮಂತನನ್ನು ಕಂಡು ರಥಧ್ವನಿಗಳೆಂಬ ಗುಡುಗುಗಳೊಡನೆ ದೊಡ್ಡ ಮಳೆಯನ್ನು ಕರೆಯುವ ಮೇಘಗಳಂತೆ ಮುಂದೆ ಬಂದು ಹನುಮಂತನ ಮೇಲೆ ಬಾಣದ ಮಳೆಯನ್ನೇ ಕರೆದರು. ಹನುಮಂತನು ಇವರ ಬಾಣವರ್ಷದಿಂದ ಮುಚ್ಚಿದ ಮೈಯುಳ್ಳವನಾದರು ವರ್ಷಧಾರೆಯಿಂದ ಆವೃತವಾದ ದೊಡ್ಡ ಬೆಟ್ಟದಂತೆ ನಿಶ್ಚಲವಾಗಿಯೇ ನಿಂತಿದ್ದನು. ಮತ್ತು ಮಹಾವೇಗವುಳ್ಳ ಆ ಹನುಮಂತನು ಆಕಾಶಕ್ಕೆ ಹಾರುತ್ತಾ ತನ್ನ ಗತಿ ಚಾತುರ್ಯದಿಂದ ಆ ವೀರ ರಾಕ್ಷಸರ ಬಾಣಗಳನ್ನು ರಥವೇಗವನ್ನು ತಪ್ಪಿಸಿಕೊಂಡು ಚಿತ್ರಗತಿಯಿಂದಲೇ ಸಂಚರಿಸುತ್ತಿದ್ದನು. ಹೀಗೆ ಆ ವೀರನು ಧನುರ್ಧಾರಿಗಳಾದ ಆ ರಾಕ್ಷಸರೊಡನೆ ಆಕಾಶದಿಂದಲೇ ಯುದ್ಧ ಕ್ರೀಡೆಯನ್ನು ನಡೆಸುತ್ತಾ ಇಂದ್ರ ಧನುಸ್ಸಿನಿಂದ ಕೂಡಿದ ಮೋಡಗಳನ್ನು ಆಡಿಸುವ ಮಹಾವಾತದಂತೆ ತೋರುತ್ತಿದ್ದನು. ಕೊನೆಗೆ ಹನುಮಂತನು ಆ ಸಮಸ್ತ ರಾಕ್ಷಸ ಸೈನ್ಯವು ಭಯದಿಂದ ನಡುಗುವಂತೆ ಒಂದು ದೊಡ್ಡ ಸಿಂಹನಾದವನ್ನು ಮಾಡಿ ಅವರೆಲ್ಲರನ್ನೂ ಕೊಲ್ಲುವುದಕ್ಕೆ ತಕ್ಕಂತೆ ತನ್ನ ಮಹಾವೀರ್ಯವನ್ನು ತೋರಿಸಲಾರಂಭಿಸಿದನು.
ಅಲ್ಲಿ ಕೆಲವರನ್ನು ತನ್ನ ಅಂಗೈಯಿಂದಲೇ ಅಪ್ಪಳಿಸಿ ಹೊಡೆದನು, ಕೆಲವರನ್ನು ಕಾಲಿನಿಂದ ತುಳಿದು ಮೆಟ್ಟಿದನು, ಕೆಲವರನ್ನು ತನ್ನ ಮುಷ್ಟಿಯಿಂದ ಗುದ್ದಿ ಕೆಡಹಿದನು, ಕೆಲವರನ್ನು ಉಗುರುಗಳಿಂದ ಪರಚಿದನು, ಕೆಲವರನ್ನು ಎದೆಯಿಂದ ತಟ್ಟಿ ಕೆಡಹಿದನು, ತೊಡೆಗಳಿಂದುಜ್ಜಿ ಕೆಲವರನ್ನು ಕೊಂದನು. ಇವನ ಸಿಂಹನಾದವನ್ನು ಕೇಳಿದಾಗಲೇ ಕೆಲವರು ಭಯದಿಂದ ಎದೆಯೊಡೆದು ಸತ್ತು ಬಿದ್ದರು. ಈ ಅತ್ಯಾಹಿತವನ್ನು ನೋಡಿದ ಮೇಲೆ ಅಲ್ಲಿ ಸತ್ತುಳಿದ ಕೆಲವು ರಾಕ್ಷಸರು ಭಯದಿಂದ ನಾನಾ ದಿಕ್ಕುಗಳಿಗೂ ಪಲಾಯನ ಮಾಡಿದರು. ಆನೆಗಳು ವಿಕೃತ ಸ್ವರದಿಂದ ಅರಚುತ್ತಿದ್ದವು, ಕುದುರೆಗಳು ಭಯದಿಂದ ನೆಲಕ್ಕುರುಳುತ್ತಿದ್ದವು. ಅಲ್ಲಲ್ಲಿ ಮುರಿದು ಬಿದ್ದ ಧ್ವಜದಂಡಗಳಿಂದಲೂ ಛತ್ರಗಳಿಂದಲೂ ಕೂಡಿದ ರಥಗಳೇ ಆ ರಣಭೂಮಿಯ ಸುತ್ತಲೂ ತುಂಬಿದ್ದವು. ರಣಭೂಮಿಯ ಯಾವ ಕಡೆಯನ್ನು ನೋಡಿದರೂ ರಕ್ತ ಪ್ರವಾಹಗಳು ಹರಿಯುತ್ತಿದ್ದವು. ಆ ರಣರಂಗದಲ್ಲಿ ಹುಟ್ಟಿದ ರೋದನ ಧ್ವನಿಯೇ ಲಂಕೆಯ ನಾಲ್ಕು ಕಡೆಗಳಲ್ಲಿಯೂ ಪ್ರತಿಧ್ವನಿಯನ್ನು ಹೊರಡಿಸಿತು. ಹೀಗೆ ಮಹಾಬಲಾಢ್ಯನಾಗಿಯೂ ಚಂಡ ಪರಾಕ್ರಮಿಯಾಗಿಯೂ ಇರುವ ಹನುಮಂತನು ಪ್ರಬಲರಾದ ಆ ರಾಕ್ಷಸರನ್ನು ನಿಶೇಷವಾಗಿ ಕೊಂದು ತಿರುಗಿ ಬೇರೆ ರಾಕ್ಷಸರೊಡನೆ ಯುದ್ಧ ಮಾಡಬೇಕೆಂಬ ಅಭಿಲಾಷೆಯಿಂದ ಆ ಹೊರಬಾಗಿಲಲ್ಲಿಯೇ ಕಾದು ನಿಂತಿದ್ದನು. ಇಲ್ಲಿಗೆ 45ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.